ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಗುರುಕಾರುಣ್ಯ ಸ್ಥಳ ನಾವು ನೋಡಬೇಕಾದದ್ದು ಸಂಸಾರವನ್ನ, ಸಂಸಾರ ಬಂಧನವನ್ನ ಬಿಡಿಸಿಕೊಂಡು ಅಥವಾ ಅದರಲ್ಲೇ ಇದ್ದುಕೊಂಡು, ಅಥವಾ ಇನ್ನೂ ಸಂಸಾರಕ್ಕೂ ಹೋಗಿಲ್ಲ, ಆವಾಗಲೇ ಗುರುಕಾರುಣ್ಯ ಸ್ಥಳ ಬಂದ್ರು. ಯಾಕಂದ್ರೆ ಶರಣರ ಪ್ರಕಾರ ಮದುವೆ ಆದ್ಮೇಲೆ ಸಂಸಾರ ಹೇ ಸ್ಥಳ ಬರುತ್ತೆ ಅಂತ ಅಲ್ಲ, ಮದುವೆ ಆದವ್ರಿಗಷ್ಟೇ ಸಂಸಾರ ಹೇ ಸ್ಥಳ ಅಂತ ಅಲ್ಲ. ಮಹಾದೇವಿಕ್ಕ ಹೇಳೋ ಪ್ರಕಾರ ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು. ನಾವು ಯಾವತ್ತು ಹುಟ್ಟುತ್ತೀವೋ ಅವತ್ತೇ ಸಂಸಾರ ಶುರು. ಜನ್ಮ ಕೊಟ್ಟವರು ತಾಯಿ, ಕಾರಣವಾದವರು ತಂದೆ, ಮೊದಲು ಹುಟ್ಟಿದವರು ಅಣ್ಣ ಅಥವಾ ಅಕ್ಕ, ನಂತರ ಹುಟ್ಟಿದವರು ತಮ್ಮ ಅಥವಾ ತಂಗಿ. ಈ ಸಂಸಾರ ಹುಟ್ಟುತ್ತಿದ್ದಂಗೆ ಶುರುವಾಗುತ್ತೆ. ಇನ್ನು ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು, ಇನ್ನೂ ಒಂದು ಅರ್ಥ, ಅಹಂಕಾರ ಹುಟ್ಟಿದಾಗಲೇ ಸಂಸಾರ ಹುಟ್ಟುತ್ತೆ. ಅಹಂಕಾರ ಕಡಿಮೆ ಆದಷ್ಟು ಸಂಸಾರ ಅನ್ನುವಂಥದ್ದು ಬಂಧನ ಆಗಲ್ಲ, ಅದೊಂದು ಪೂರಕವಾದರೂ ಆಗಬಹುದು. ಆದ್ರಿಂದ ಸಂಸಾರವನ್ನ ಹೊಸ ರೀತಿಯಲ್ಲಿ ಅರ್ಥ ಮಾಡಿ ಅಥವಾ ಹೊಸ ಪದ್ಧತಿಯನ್ನೇ ಹಾಕಿಕೊಡುವವನು ಗುರು. ಅದಕ್ಕೆ ಸರ್ವಜ್ಞ ಬಹಳ ಚೆನ್ನಾಗಿ ಹೇಳ್ತಾನೆ, ಬಂಧುಗಳು ಆದವರು ಬಂದು ಬಂದು ಉಂಡು ಹೋಗುವರು, ಬಂಧನವ ಕಳೆಯಲು ಕಳೆಯಲು ಅರಿಯರು, ಗುರುವಿಂದ ಬಂಧುಗಳು ಉಂಟೆ ಸರ್ವಜ್ಞ. ಅಂದ್ರೆ ಬಂಧುಗಳು ಅಂದ್ರೆ ಇಲ್ಲಿ ಮೊದಲನೇ ಬಂಧು ರಕ್ತ ಸಂಬಂಧಿಕ. ಅವರ ಒಂದು ಕಾರ್ಯಕ್ರಮ ಇದ್ದಾಗ್ಲೋ ಹಬ್ಬ ಇದ್ದಾಗ್ಲೋ ಏನೋ ಖುಷಿಯ ಸಂದರ್ಭ ಇದ್ದಾಗ ಬಂದು ಉಂಡು ಹೋಗುವರು. ಬಂಧನವ ಕಳೆಯಲು ಅರಿಯರು. ಅಷ್ಟೇ ಅಲ್ಲ, ಬಂಧನ ಕಳೆಯಕ್ಕೆ ಬರಲ್ಲ ಅವ್ರಿಗೆ ಅಷ್ಟೇ ಅಲ್ಲ, ಇನ್ನೂ ಒಂದು ಯಾವ್ದೋ ಹೊಸ ಬಂಧನಕ್ಕೆ ಹಾಕ್ಬೋದು.
ಉದಾಹರಣೆಗೆ ನೀವೊಂದು ಮನೆ ಕಟ್ಸಿರ್ತೀರ ಅಂತ ಇಟ್ಕೊಳ್ಳಿ, ಬರ್ತಾರೆ, ಊಟ ಮಾಡ್ತಾರೆ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ನಿಮ್ಗೇನೋ ಒಂದು ಹೊದಿಕೆ ಮಾಡ್ತಾರೆ. ನೀವು ಒಂದಂತಸ್ತು ಕಟ್ಟಿದ್ರೆ ಇದ್ರ ಮೇಲ್ಗಡೆ ಕಟ್ಟಿದ್ರೆ ಇನ್ನೂ ಚಲೋ ಇರ್ತದೆ ಅಂತಾರ ಅವ್ರು. ಮೇಲ್ಗಡೆ ಕಟ್ಟಿ ಬಾಡಿಗೆ ಕೊಟ್ರೆ ಬಹಳ ಚೆನ್ನಾಗಿರುತ್ತೆ, ರಿಟೈರ್ ಆದಾಗ ಈ ಪೆನ್ಷನ್ ಉಪಯೋಗ ಸಾಕಾಗಲ್ಲ, ಈ ಮನೆ ಬಾಡಿಗೆನೂ ಬಂದ್ರೆ ಇನ್ನೂ ಚಲೋ ಇರುತ್ತೆ. ಅಥವಾ ಮಕ್ಕಳಿಗೆ ಇಬ್ರು ಇದ್ರೆ ಒಬ್ನಿಗೆ ಮೇಲೆ ಒಬ್ನಿಗೆ ಕೆಳಗೆ ಅಂತ ಅವ್ರು ಪ್ಲಾನ್ ಮಾಡೇ ಬಿಟ್ಟಿರ್ತಾರೆ. ಗೊತ್ತಾಯ್ತಲ್ಲ? ಅಂದ್ರೆ ಯಾವ್ದಾದ್ರೂ ಒಂದು ಬಂಧನಕ್ಕೆ ಬೀಳಿಸೋದೇ ಬಂಧುಗಳ ಒಂದು ಸ್ವಭಾವ ಆಗಿರುತ್ತೆ. ಆದ್ರೆ ಗುರುವಾದವನು ನಮ್ಮನ್ನ ಬಂಧನಕ್ಕೆ ಬೀಳ್ಸಲ್ಲ, ಅವನು ಬಂಧನವ ಕಳೀತಾನೆ. ಇದ್ದಿದ್ರಲ್ಲಿ ಸಂತೋಷವಾಗಿ ಹೇಗೆ ಬದುಕಬೇಕು, ಅದರ ಅರ್ಥ ಗುರುಗಳ ಮಾತು ಕೇಳಿದವರು ಅಥವಾ ಗುರುಗಳಾದವರು ಪ್ರಗತಿ ಮಾಡಲ್ಲ ಅಂತಲ್ಲ, ಬಂಧನದಿಂದ ಮಾಡಲ್ಲ, ಸಹಜವಾಗಿ ನಡೀತಿದ್ರೆ ಪರವಾಗಿಲ್ಲ, ಆದ್ರೆ ಬಂಧನದ ರೂಪದಲ್ಲಿ ಮಾಡಲ್ಲ. ಇನ್ನು ಶರಣರ ಪರಿಭಾಷೆಯಲ್ಲಿ ಇನ್ನೂ ಚೆನ್ನಾಗಿ ಹೇಳ್ತಾರೆ. ಬಸವಣ್ಣವ್ರದ್ದೊಂದು ಚಿರಪರಿಚಿತವಾದ ವಚನ ಗೊತ್ತಿದೆ. ಮಡಕೆ ಮಾಡುವರೆ ಮಣ್ಣೇ ಮೊದಲು, ತೊಡಿಗೆ ಮಾಡುವರೆ ಹೊನ್ನೇ ಮೊದಲು, ಶಿವಪಥವನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗನ ಶರಣರ ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು. ಇಲ್ಲಿ ಗುರು ಅನ್ನುವಂತಹದ್ದನ್ನ ಬಹಳ ವಿಶೇಷವಾಗಿ ವ್ಯಾಖ್ಯಾನ ಮಾಡಿದ್ದಾರೆ. ಅತ್ಯಂತ ಅಗತ್ಯವಾಗಿ ಬೇಕು ಗುರು ಅನ್ನುವಂಥದ್ದು. ಬಂಗಾರವಿಲ್ಲದ ಆಭರಣವನ್ನು ನೀವು ಕಲ್ಪಿಸ್ಕೊಳಕ್ ಸಾಧ್ಯ ಇಲ್ಲ, ಮಣ್ಣಿಲ್ಲದ ಮಡಕೆಯನ್ನ ಕಲ್ಪಿಸ್ಕೊಳಕ್ ಸಾಧ್ಯ ಇಲ್ಲ. ಹಾಗೇನೆ ಗುರುವಿಲ್ಲದ ಶಿವಪಥ, ಈ ಮಾಮೂಲಿ ಜೀವನ ಏನಿದೆಯಲ್ಲ ಅದು ಸಂಸಾರ ಪಥ. ಆದ್ರೆ ಅಂದ್ರೆ ಉಂಡು ತಿಂದು ಅಥವಾ ಬೈಕೆಗಳಿಗೆ ಅನುಸಾರವಾಗಿ ಕರ್ಮಕ್ಕನುಸಾರವಾಗಿ ನಡೆಯೋದು ಸಂಸಾರ ಜೀವನ. ಆದ್ರೆ ಗುರುವಿನ ಉಪದೇಶದಂತೆ ಕಟ್ಟಿಕೊಂಡ ಹೊಸ ಜನ್ಮ, ಹೊಸ ಪದ್ಧತಿ, ಹೊಸ ಜೀವನ ಪದ್ಧತಿ, ದೀಕ್ಷಾ ಆದ್ಮೇಲೆ ಧರ್ಮ ಜೀವನವನ್ನ ಅಳವಡಿಸ್ಕೊಳ್ತೀವಿ, ಅಳವಡಿಸ್ಕೋಬೇಕು. ಅದು ಶಿವಪಥ. ಆ ಶಿವಪಥವನ್ನು ತೋರಿಸಿಕೊಡುವನು ಗುರು.
ಹಾಗೆ ಕೂಡಲ ಸಂಗಮ ದೇವರ ನರಿವಡೆ, ಪರಮಾತ್ಮನ ಅರಿಬೇಕಾದ್ರೆ ಶರಣರ ಸಂಘ. ಅಲ್ಲಿ ಶರಣರ ಸಂಘವೇ ಗುರುವಾಗಿ ಕೆಲಸ ಮಾಡುತ್ತೆ. ಶರಣರ ಸಂಘ ಅಂದ್ರೆ ಬರೀ ಹನ್ನೆರಡನೇ ಶತಮಾನದ ಶರಣರು ಅಂತಲ್ಲ, ಯಾರು ಯೋಗ್ಯರಿದ್ದಾರೆ, ಸದ್ಭಕ್ತರಿದ್ದಾರೆ, ಅವರೆಲ್ಲರೂ ನಿಮ್ ಕಾಲದಾಗಿದ್ದಂಥವರೇ ಶರಣರು. ಈಗೇನು ಶ್ರಾವಣದಲ್ಲಿ ಅನೇಕ ಕಾರ್ಯಕ್ರಮಗಳು ನಡೀತವೆ, ವಚನ ಶ್ರಾವಣ ಅಂತ ನಡೆಯುತ್ತೆ. ಇದು ಕೇವಲ ನಮ್ಮ ಈಗ ಆಧುನಿಕ ಕಾಲದಲ್ಲಿ ಶ್ರಾವಣ ಮಾಸದಲ್ಲೋ ಯಾವಾಗಲೂ ನಡೆಯುತ್ತೆ. ಆದ್ರೆ ಯಾವಾಗಲೂ ನಡೀತಿದ್ರೆ, ಪ್ರತಿನಿತ್ಯ ನಡೀತಿದ್ರೆ ಅದು ಸತ್ಸಂಗ, ಶರಣರ ಸಂಘ. ಅದರಿಂದ ಪರಮಾತ್ಮ ಪ್ರಾಪ್ತಿ. ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು. ಜೇಡರ ದಾಸಿಮಯ್ಯನವರು ಮತ್ತು ದೇವರ ದಾಸಿಮಯ್ಯನವರು ಬಹಳ ಅದ್ಭುತವಾದ ಒಂದು ವಚನ ಹೇಳ್ತಾರೆ. ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಿದಡೆ ಆ ತೃಣವನ ಆ ಕೆಂಡ ನುಂಗಿದಂತೆ. ಗುರುವಿನ ಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದಡೆ ಆತನ ದೇಹವೆಲ್ಲ ಸರ್ವಾಂಗ ಲಿಂಗ ಕಾಣ ರಾಮನಾಥ. ಬಹಳ ಅದ್ಭುತವಾದ ಉದಾಹರಣೆ ಕೊಡ್ತಾರೆ. ಒಂದು ಕೆಂಡ ಕೆಂಡ ಉರಿತಾ ಇದೆ, ಕೆಂಡದ ಮೇಲ್ಗಡೆ ತೃಣ, ತೃಣ ಅಂದ್ರೆ ಹುಲ್ಕಡ್ಡಿ ಆಗ್ಬೋದು, ಸಣ್ಣ ಸಣ್ಣ ಪುರುಳೆಗಳು, ಅದನ್ನ ತಂದು ಇರಿಸಿದಡೆ ತಕ್ಷಣದಲ್ಲಿ ಅದು ಹುರಿದು ಕೆಂಡನೇ ಆಗೋಗ್ಬಿಡುತ್ತೆ, ಬೂದಿನೇ ಆಗೋಗ್ಬಿಡುತ್ತೆ. ಅದು ಸ್ವಲ್ಪ ಕಿಡಿಯನ್ನ ಕೊಡುತ್ತೆ, ಬೆಂಕಿಯನ್ನ ಕೊಡುತ್ತೆ. ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಿದಡೆ ಆ ತೃಣವನ್ನ ಆ ಕೆಂಡ ನುಂಗಿದಂತೆ. ಗುರುವಿನ ಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದಡೆ ಆತನ ದೇಹವೆಲ್ಲ ಸರ್ವಾಂಗಲಿಂಗ ಕಾಣ ರಾಮನಾಥ. ತನು, ತನು ಅಂದ್ರೆ ಕಾಯ ಅಂತ ಬಳಸಿಲ್ಲ ಅವರು, ದೇಹ ಅಂತ ಬಳಸಿಲ್ಲ. ದೀಕ್ಷಾಬದ್ಧವಾದ ತನು, ಭಕ್ತಿಯ ಅಪೇಕ್ಷೆ ಉಳ್ಳಂತ ಮನಸ್ಸುಳ್ಳಂತ, ಭಕ್ತಿಯ ಮನಸ್ಸುಳ್ಳಂತಹ ತನು, ಅದು ಗುರುವಿನ ಚರಣದ ಮೇಲೆ ಬರಬೇಕು. ಆ ಶಿಷ್ಯನ ಭಕ್ತಿ, ಗುರುವಿನ ಶಕ್ತಿ ಎರಡೂ ಕೂಡಬೇಕು. ಆವಾಗ ಅದು ಜ್ಞಾನದ ಕಿರಣವಾಗಿ, ಜ್ಞಾನದ ಅಗ್ನಿಯಾಗಿ ಪರಿವರ್ತನೆಯಾಗಿ ತನುಗುಣಾದಿಗಳ ಸುಡಲಾಯಿತು.
ಅದನ್ನೇ ಮಹಾದೇವಕ್ಕ ಬಹಳ ಚಂದ ಹೇಳ್ತಾರೆ, ಮರ ಮರ ಮಥನಿಸಿ ಕಿಚ್ಚು ಹುಟ್ಟಿ ಸುತ್ತಣ ತನುಮನಾದಿಗಳೆಲ್ಲ ಸುಡಲಾಯಿತು. ಆತ್ಮವಾತ್ಮ ಮಥನಿಸಿ ಅನುಭವ ಹುಟ್ಟಿ ತನುಗುಣಾದಿಗಳ ಸುಡಲಾಯಿತು. ತನುಗುಣಗಳು ಸುಟ್ಟು ಹೋಗ್ಬೇಕಾದ್ರೆ ಸುಮ್ಮನೆ ಹೋಗಲ್ಲ, ಆತ್ಮ ಜಾಗೃತಿ ಆಗ್ಬೇಕು. ಸತ್ಸಂಗದಲ್ಲಿ ಅವರ ಆತ್ಮ ನಮ್ಮ ಆತ್ಮ ಕೂಡಬೇಕು ಅಂದ್ರೆ ನಮ್ಮ ಬದಲಾವಣೆ ಬರುತ್ತೆ, ಸುಲಭವಾಗಿ ಬರುತ್ತೆ. ಇಲ್ಲದೆ ಹೋದ್ರೆ ಬರೋದಿಲ್ಲ. ಆದ್ರಿಂದ ಗುರುಕಾರುಣ್ಯವನ್ನು ಪಡೆಯೋಣ. ಸಾಮಾನ್ಯ ಜೀವನದಿಂದ ಹಿಡ್ಕೊಂಡು ಅಸಾಮಾನ್ಯ ಜೀವನದವರೆಗೆ ಮುಟ್ಟಿಸಬಲ್ಲ ಗುರು ಇದು ಗುರುಕರುಣ ಸ್ಥಳ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.